ಅವರು ಸುಮಾರು ವರ್ಷ ಆಯ್ತು ಮನ್ಕಂಡೆ, ಸುಮಾರು ವರ್ಷ ಇದ್ರು.
ಅದೇನಾಗಿತ್ತು ಅವ್ರಿಗೆ?
ಅವ್ರಿಗೆ ಒಂಥರ ಗಾಳಿ ಥರ ಆಗಿತ್ತು.
ಆಗಿತ್ತಾ?
ಹಾಂ, ಮನ್ಕಂಡೆ ಸುಮಾರು 10-18 ವರ್ಷ ಇದ್ರ.
ಹೌದಾ?
ಹಾಂ, ಈಚೆ.
ಅವರನ್ನು ಸಂಭಾಳಿಸಿದ್ರಿ ನೀವು
ಹಾಂ, ನಾ ಎಲ್ಲೆಲ್ಲಿ ಕೆಲಸ ಹೊಟ್ಟೆವ್ರು.
ಅಲ್ವಾ? ಅದಾದ್ಮೇಲೆ ಈ ಮಕ್ಕಳಿಬ್ರು ಹೆಂಗ್ ಸಂಭಾಳಿಸ್ಬೇಕಾಯ್ತು? ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಈಗ ನಾನು ಸದ್ಯಕ್ಕೆ ಭಟ್ಕಳದ ಬಳಕೆಯಲ್ಲಿದ್ದೇನೆ. ಇಲ್ಲಿ ನೀವು ನೋಡ್ತಾ ಇದ್ರಿ, ಇಲ್ಲೊಂದು ಮನೆ ಬಿದ್ದಿದೆ. ಅಂದ್ರೆ ಇತ್ತೀಚೆಗೆ ವಿಪರೀತವಾಗಿ ಮಳೆ ಬೀಳ್ತಾ ಇತ್ತು. ಆ ಕಾರಣಕ್ಕೋಸ್ಕರ ಇಲ್ಲಿ ಸಾಕಷ್ಟು ಮನೆ ಕೊಲ್ಯಾಪ್ಸ್ ಆಗಿದೆ. ಅರ್ಧಂಬರ್ಧ ಬಿದ್ದಿದ್ದು ಇದೆ ಮತ್ತು ಸಂಪೂರ್ಣವಾಗಿ ಮನೆ ನೆಲಸಮ ಆಗಿದ್ದು ಕೂಡ ಇದೆ. ಆದ್ರೆ ಇಲ್ಲಿ ಬರೋದಕ್ಕೆ ಒಂದು ವಿಶೇಷ ಕಾರಣ ಇದೆ. ಈ ಮನೆಯಲ್ಲಿ ಒಬ್ರು ಎಂಡೋಸಲ್ಪ ಪೀಡಿತರಿದ್ದಾರೆ ಮತ್ತು ಅತ್ಯಂತ ಬಡ ಕುಟುಂಬ, ಜೊತೆಗೆ ಆ ತಾಯಿ ಮತ್ತು ಮಗಳು ಇಬ್ಬರೇ ಇರೋದಿಲ್ಲಿ. ಮತ್ತೊಬ್ಬ ಮಗ ಇದ್ನಂತೆ, ಅವನು ಕೂಡ ಎಂಡೋ ಸ್ವಲ್ಪ ಪೀಡಿತ. ಅವರನ್ನ ಇಲ್ಲಿ ಸಂಭಾಳಿಸೋಕ್ ಆಗಲ್ಲ ಅನ್ನೋ ಸಲುವಾಗಿ ಆ ಮಗನನ್ನ ಅಜ್ಜಿ ಮನೇಲಿ ಬಿಟ್ಟಿದ್ದಾರೆ. ಸ್ನೇಹಿತರೆ ನೋಡಿ, ಇದೇ ಆ ಮನೆ, ಅವರ ತಾಯಿ ಇವರು ಮತ್ತು ಆ ಎಂಡೋ ಸ್ವಲ್ಪ ಪೀಡಿತ ಅವರ ಮಗಳು ಇವರು. ಒಳಗೆ ಹೋಗೋಣ ನಿಮ್ಮ ಮನೆಗೆ, ಕರ್ಕೊಂಡೋಗಿ ನಮ್ಮನ್ನು ನೋಡೋಣ.
ಹಾಂ ಹಾಂ.
ನೋಡಿ, ಇದೆಲ್ಲ ಮನೆ ಬಿದ್ದಿರೋದು. ಇದು ಕೇರಳ, ಉಡುಪಿ ಮತ್ತು ಉತ್ತರ ಕನ್ನಡ ಭಾಗದಲ್ಲಿ ಎಂಡೋ ಸ್ವಲ್ಪ ಪೀಡಿತರಿದ್ದಾರೆ. ಗೌರ್ಮೆಂಟ್ ಅವ್ರಿಗೆ ಒಂದಷ್ಟು ಇನಿಷಿಯೇಟ್ ತಗೊಂಡು ಅವರ ಪರವಾಗಿ ಒಂದಷ್ಟು ಯೋಜನೆಗಳನ್ನು ಕೂಡ ರೂಪಿಸಿದೆ. ಆದರೂ ಅದು ಏನೇನೂ ಸಾಕಾಗ್ತಾ ಇಲ್ಲ ಅಂತ. ಆನಂತರ 2011ರಲ್ಲಿ ಇದರ ಬಗ್ಗೆ ಒಂದು ಸುಪ್ರೀಂ ಕೋರ್ಟಲ್ಲಿ ಅರ್ಜಿ ಹೋಗುತ್ತೆ ಇದರ ವಿರುದ್ಧವಾಗಿ. 2012 ಅಲ್ಲಿ ಇದನ್ನ ಸಂಪೂರ್ಣವಾಗಿ ನಿಷೇಧ ಮಾಡ್ತಾರೆ. ಆ ನಿಷೇಧದ ಹೊರತಾಗಿಯೂ ಈಗಲೂ ಬಳಕೆಯಲ್ಲಿ ಇದೆಯಂತೆ. ಅಂತ ವಿಷಪೂರಿತ ಕೀಟನಾಶಕ ಆದ್ರೂ ಕೂಡ ಅದನ್ನ ಬಳಸ್ತಾ ಇದ್ರಲ್ಲ ಅನ್ನೋದು ದುರಂತ ಅಂತ. ನೋಡಿ, ಇದು ಅವರ ಮನೆ, ಇದು ಮಣ್ಣಿನ ಮನೆ. ತುಂಬಾ ಟೈಮ್ ಆಯ್ತು ಅಂತ ಅನ್ಸುತ್ತೆ. ಒಂದು ಭಾಗ ಇದೆಯಲ್ಲ ಪಾರ್ಷಿಯಲ್ ಆಗಿ ಪೂರ್ತಿ ಬಿದ್ದೋಗಿದೆ. ಮತ್ತಿದು ಉಳಿಯೋಕ್ಕೂ ಅಷ್ಟೊಂದು ಯೋಗ್ಯವಾದಂತ ಮನೆ ಅಲ್ಲ. ಯಾವಾಗ ಬೇಕಾದ್ರೂ ಮತ್ತಷ್ಟು ಭಾಗ ಬಿದ್ದೋಗುವಂತ ಚಾನ್ಸಸ್ಸು ಇದೆ. ಇದು ಬ್ಯಾಕ್ ಪೋರ್ಷನ್, ಇದು ಫ್ರಂಟ್ ನೀವು ನೋಡಿದ್ರಲ್ಲ, ಸಂಪೂರ್ಣವಾಗಿ ಕೊಲ್ಯಾಪ್ಸ್ ಆಗಿದೆ. ಒಳಗಡೆ ಹೋಗೋಣ ಬನ್ನಿ. ನೋಡಿ, ಇದು ಅವ್ರ ಮನೆ.
ಗೋಡೆ ಎಲ್ಲ ಬಿದ್ದು.
ಹೌದಲ್ಲ? ನೋಡಿ, ಗೋಡೆ ಗೀಡೆ ಎಲ್ಲ ಬಿರುಕ್ಬಿಟ್ಟಿದೆ ನೋಡಿ.
ಒಳಗೆ ಮಾಡ್ಸ ಕೆಳಗೆ ಬಂದಿದ್ದು.
ಹೋಗಿದೆ, ಬಿದ್ದು ಹೋಗ್ತದೆ.
ನೋಡಿ, ಇದೆಲ್ಲ ಬಿದ್ದೋಗಾಗಿದೆ. ಈ ಮನೆಯಲ್ಲಿ ವಾಸ ಮಾಡೋದೇ ತುಂಬಾ ಡೇಂಜರಸ್ ಇದು. ಅಂಥದ್ರಲ್ಲಿ ಹೌದಲ್ಲ, ಮಣ್ಣಿನ ಗೋಡೆ ಅಲ್ಲ, ಸಿಮೆಂಟ್ ಪ್ಲಾಸ್ಟರ್ ಮಾಡಿರೋದು ಅಲ್ಲ.
ಮಣ್ಣಿನ ಗೋಡೆ.
ಪ್ಲಾಸ್ಟರ್ ಮಾಡಿದ್ದಾರೆ, ಮಣ್ಣಿನ ಗೋಡೆ.
ಓಕೆ ಓಕೆ. ನೋಡಿ, ಮನೆ ಒಳಗಡೆ ಇದೆಲ್ಲ.
ಸಾಧಾರಣ ಒಂದು 50 ವರ್ಷದ ಮೇಲೆ ಆಯ್ತಾ ಮನೆಗೆ?
ಹಾಂ,
ಮನೆ ಕಟ್ಟಿ ತುಂಬಾ ವರ್ಷ ಆಯ್ತಲ್ಲಮ್ಮ.
ಇದೊಂದು 50 ವರ್ಷದ.
ಇಷ್ಟೇ ಜಾಗ ಇವಿಷ್ಟಿತ್ತು, ಈಗ ಇವಿಷ್ಟಿಲ್ಲ. ನೋಡಮ್ಮ, ಒಂಚೂರು ತೆಗೀರಿ ಅಮ್ಮ, ಇದು ನೋಡೋಣ.
ಅವ ನೀವೆಲ್ಲಿದ್ರಿ ಅವಾಗ ಈ ಮನೆ ಬೀಳುವಾಗ?
ನಮ್ಮ ಮನೆಗೆ ಇದ್ರೆ ಈಚೆ ಬದಿಗಿದ್ರು.
ಈಚೆ ಬದಿಗಿದ್ರ? ಅಲ್ಲಿ ನಿಮ್ಗೇನಾದ್ರು ಗೊತ್ತಾಗಿತ್ತ ಮನೆ ಬೀಳ್ಬೋದು ಅಂತ ಅಂದಾಜಿತ್ತ?
ಬೀಳ ಗೊತ್ತಿದ್ದ ಮನಗದ.
ಹೌದು, ಗೊತ್ತಿತ್ತಲ್ವಾ?
ಮಳೆ ಬೀಳಕ್ ಶುರುವಾಗಿದ್ದರಿಂದ ಗೋಡೆ ಮೇಲೆ ನೀರು ಬರ್ತೈತೆ.
ನೀರ್ ಬೀಳ್ತಾ ಇತ್ತು ಆ ಸಲ.
ನಾವು ಅಷ್ಟೇ ಅಲ್ಲಿ ಮನೆಗೆ.
ಹಾ ಹಾ. ನೀವು ಎಂತ ಕೆಲಸ ಮಾಡ್ತಾ ಇದ್ರಮ್ಮ?
ನಾ ಇಲ್ಲಿ ಬ್ಯಾಂಕ್ ಒಂದು ಕಸ ತಗೋ.
ಕೆಲಸ ಮಾಡ್ತಾ ಇದ್ರಲ್ಲ, ಓಕೆ ಓಕೆ ಓಕೆ. ಅದರಿಂದ ಜೀವನ.
ಹ್ಞೂ.
ಇದು ಈ ಮಗು ಹುಟ್ಟದಾಗೆ ಗೊತ್ತಾಗಿತ್ತಮ್ಮ?
ಬ್ಯಾಗ ಗೊತ್ತಾಗಲ್ಲ, ಒಂದು ಸ್ವಲ್ಪ 5-6 ವರ್ಷ ನಂತರ ಒಂದು 7.
ಗೊತ್ತಾಗ್ತಾ ಹೋಯ್ತಲ್ವಾ?
ಹ್ಞೂ.
ಹಾ ಹಾ. ಆಮೇಲೆ ಮಗುಗೇನಾದ್ರೂ ಗೌರ್ಮೆಂಟಿಂದ ಸಹಾಯ ಏನಾದ್ರು ಸಿಕ್ತಾ ಅಥವಾ ಇವಾಗ್ಲ?
ಗೌರ್ಮೆಂಟಿಂದ ಈಗ ಒಂದು 7-8 ವರ್ಷ ಏನೋ ಉಂಟು.
ಅದಕ್ಕೂ ಮುಂಚೆ ಏನೂ ಇಲ್ಲ, ಹಿಂಗೆ ದೊಡ್ಡ ಮಾಡ್ತಾ ಬಂದ್ರು.
ಹ್ಞೂ.
ಮಗು ಕೆಲಸ ಗಿಲ್ಸ ಏನೋ ಮಾಡಲ್ಲ, ಚುರುಕಾಗಿಲ್ಲ, ಊಟ ಗೀಟ ಎಲ್ಲ ತಾನೇ ಮಾಡ್ಕೊಡ್ತದ?
ಏನು ಮಾಡೋದು ಇಲ್ಲ. ಹಾಂ, ಊಟ.
ಊಟ ಎಲ್ಲ ತಾನೇ ಮಾಡ್ಕೊಡ್ತದ.
ಹ್ಞೂ, ಬಟ್ಟೆ ತೊಳ್ಕೊಳ್ಳೋ ಗೊತ್ತಿಲ್ಲ, ಸರಿ ಸ್ನಾನ ಮಾಡ್ಕೊಳ್ಳೋಕ್ಕೂ ಗೊತ್ತಿಲ್ಲ.
ಹೌದು, ಗೊತ್ತಿಲ್ಲ, ಹಿಂಗಿದೆ ಎಲ್ಲ ಪರಿಸ್ಥಿತಿ. ಹಾ ಹಾ.
ನಾನೇ ತೊಳ್ಕೊಬೇಕು.
ಎಲ್ಲ ತೊಳ್ಕೊಟ್ಟಬೇಕು, ಜೊತೆಗೆ ಅಲ್ಲಿ ಬ್ಯಾಂಕಲ್ಲೂ ಕೆಲಸ ಮಾಡ್ಬೇಕು. ಈಗ ಬ್ಯಾಂಕಿಂದ ಬಿಡುವು ತಗೊಬಂದ್ರಿ.
ನಮ್ಗೆ ಎಲ್ಲಿ ಹೋಗೋಕಿಲ್ಲ ಬರೋಕಿಲ್ಲ, ಇದ ಇಲ್ಲ ಬಿಟ್ಟು ಹೋಗ್ತಾರೆ ಯಾರು.
ಹೌದು ಹೌದು. ಮತ್ ನಿಮ್ ಮಗನೂ ಹೀಗೆ ಎಂಡೋ ಸ್ವಲ್ಪ ಪೀಡಿತ ಅಂತ ಕೇಳ್ದೆ.
ಹಾಗೆ ಇವನ ಈ ಮಗು ಬರಬೇಕು, ಅವ್ನು ಬೇಡ. ಅವ ಒಂಥರ ಮನೆ ಒಳಗೆ ಇದ್ದು ಸಹ ಒಂಥರ.
ಸ್ವಲ್ಪ ಕರ್ಕೆರಿ ಮಾಡೋದು ಅದೆಲ್ಲ ಜಾಸ್ತಿ.
ಹಾಂ, ಬೈಯೋದು.
ಓಕೆ, ಬೈಯೋದೆಲ್ಲ ಮಾಡ್ತಾ ಇರ್ತನ, ಮಾತೆಲ್ಲ ಆಡ್ತಾ, ಬಟ್
ಹಾಂ, ಬೈಯೋದು. ಮಾತಾಡ್ತಾ ಮಾತು ಹಿಂಗೆ ಒಂದ್ಕಡೆ ಸಿಕ್ಕೋದಿಲ್ಲ ಒಂಥರ.
ಹಾ ಹಾ ಹಾ.
ಹ್ಞೂ.
ಅವನ್ನ ತಡ್ಕೊಳಕ್ ನಿಮ್ಮ ಹತ್ರ ಆಗಲ್ಲ ಅನ್ನೋ ಸಲುವಾಗಿ ಅವನ್ನ ಅಜ್ಜಿ ಮನೇಲಿ ಬಿಟ್ಟಿದ್ರಿ.
ಹೌದು, ಊಟ ಮಾಡೋಕ್ಕೂ ಬರೋದಿಲ್ಲ ಅವ.
ಅವ್ರು ನೋಡ್ಕೋತಾರಮ್ಮ?
ನಮ್ಗೆ ಊಟ ಕೊಡೋದಿಲ್ಲ, ಎಂತಕ್ಕೂ ಕೊಡೋದು.
ಹೌದಾ?
ಹ್ಞೂ.
ಅವ್ರನ್ನ ನೋಡ್ಕೋತಾರ ಅವರು?
ಹಾಂ.
ನೋಡ್ಕೋತಾರಲ್ವಾ? ಹಾ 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 ಹಾ. ಆ ಸಲುವಾಗಿ ನೀವು ಸ್ವಲ್ಪ ನಿರುಂಬಳ ಅಲ್ಲ?
ಹ್ಞೂ ಹ್ಞೂ. ಅವ ಇದ್ರೆ ಉಂಡು ಗಂಜಿನ ಜೀವ ಹಿಡ್ಕೊಂಡು ಆ ಥರ ಮಾಡ್ತಾರೆ.
ಹ್ಮ್ ಹ್ಮ್. ಹೌದು ಹೌದು ಹೌದು.
ಈ ಮಗು ಹಾಗೆ ಮಾಡೋದು, ಇದು ಹಾಕ್ರೆ ಊಟ ಮಾಡ್ತಾರೆ, ಇಲ್ಲ ಸುಮ್ಮನೆ ಇರ್ತದೆ.
ಹ್ಮ್ ಹ್ಮ್. ಅಮ್ಮ, ನಿಮ್ಗೆ ಯಾರಾದ್ರೂ ಹೆಲ್ಪ್ ಗಿಲ್ಪ್ ಏನಾದ್ರು ಮಾಡ್ತಾರಮ್ಮ?
ಯಾರೆಲ್ಲ ಹೆಲ್ಪ್ ಮಾಡುವಂತ, ಹೆಲ್ಪ್ ಮಾಡುವಂತಾರೆ ಯಾರಿಲ್ರಿ.
ಇದೇ ಒಂದು ರೂಮ್ ನೋಡಿ, ಇದೇ ಇವರ ಮನೆ, ಅರಮನೆ ಎಲ್ಲ ಇದೆ.
ಅದು ಮಾಡದೆ ಬಿದ್ದು ಹೋಗಲ್ಲ ಆಚೆ ಮಾಡು.
ಹೌದಾ? ಈ ವೈದ್ಯಕೀಯ ಅಧಿಕಾರಿಗಳು ಯಾರು ಬಂದು ಇಲ್ಲಿ ಮಗುನ್ ನೋಡೋದು, ಚಿಕಿತ್ಸೆ ಗಿಕಿತ್ಸೆ?
ಈ ಹುಡುಗಿಗೆ ಮೆಡಿಸನ್ ಕೊಡ ಬರ್ತಾರೆ. ಹಾಂ, ಬರ್ತಾರೆ ತಿಂಗ್ ತಿಂಗಳು.
ಹೌದಾ?
ಹ್ಞೂ.
ಹಾ ಹಾ. ನಿಮ್ ಹುಡುಗ ಮನೆಗೆ ಬರ್ತಾ ಅಂತ ಹೇಳಲ್ವಾ?
ಅವನು ಮೆಡಿಸನ್ ತಗೊಳ್ಳೋದಿಲ್ಲ, ಅವನಿಗಿಲ್ಲ, ಇವಳಿಗೆ ಮಾತ್ರ.
ಮೆಡಿಸಿನ್ ತಗೊಳಲ್ಲ ಅವ್ನು. ನಿಮ್ ಮನೆಯವರು ಇದಾಗಿದ್ದು ಹೇಗೆ?
ಅವರು ಸುಮಾರು ವರ್ಷ ಆಯ್ತು ಮನ್ಕಂಡೆ, ಸುಮಾರು ವರ್ಷ ಇದ್ರು.
ಅದೇನಾಗಿತ್ತು ಅವ್ರಿಗೆ?
ಅವ್ರಿಗೆ ಒಂಥರ ಗಾಳಿ ಥರ ಆಗಿತ್ತು.
ಆಗಿತ್ತಾ? ಹಾ ಹಾ.
ಹಾಂ, ಮನ್ಕಂಡೆ ಸುಮಾರು 10-18 ವರ್ಷ ಇದ್ರ.
ಹೌದಾ?
ಹಾಂ, ಈಗ ಹಾಂ, ನಾ ಎಲ್ಲೆಲ್ಲಿ ಕೆಲಸ ಹೊಟ್ಟೆವ್ರು.
ಅವರನ್ನು ಸಂಭಾಳಿಸಿದ್ರಿ ನೀವು ಅಲ್ವಾ? ಅದಾದ್ಮೇಲೆ ಈ ಮಕ್ಕಳಿಬ್ರು ಹಿಂಗ್ ಸಂಭಾಳಿಸ್ಬೇಕಾಯ್ತು.
ಮೊದ್ಲೆಲ್ಲ ಅಮ್ಮ ಈ ಮಗು ಹಂಗಂತ ಗೊತ್ತಾದಾಗ ನೀವು ಡಾಕ್ಟರ್ಗೆಲ್ಲ ತೋರಿಸೋ ಪ್ರಯತ್ನ ಮಾಡ್ರಮ್ಮ?
ಇಲ್ಲಪ್ಪ, ಆವಾಗೆಲ್ಲ ಹಣ ಇಲ್ಲ, ಕೈಯಲ್ಲಿ ಹಣ ಇಲ್ಲ.
ಆದ್ರೂ ತೋರಿಸೋ ಪ್ರಯತ್ನ ಮಾಡಿದ್ರ?
ಮಾಡಿರಲ್ಲೇ ಇಲ್ಲೇ ಎಲ್ಲ ಆಸ್ಪತ್ರೆ ಕರ್ಕೊಂಡು ಹೋದ್ರು.
ಹತ್ರದಲ್ಲೇ ಹಣ ಇಲ್ಲ, ಇಲ್ಲಿ ಗೌರ್ಮೆಂಟ್ ಅಲ್ಲಿ ಇಲ್ಲಿ ಕರ್ಕೊಂಡು ಹೋದ್ರು.
ಹಣ ಇಲ್ಲ. ಗೌರ್ಮೆಂಟ್ ಸವಲತ್ತು ಇಲ್ಲ.
ಅಲ್ಲೂ ಸರಿಯಾದ ಚಿಕಿತ್ಸೆ ಎಲ್ಲ ಅವಾಗ ಸಿಗೋದಿಲ್ಲ ಆಗಿತ್ತು.
ಹಾಂ, ಇಲ್ಲ, ಆವಾಗಿಲ್ಲ, ಏನೂ ಇಲ್ಲ.
ಯಾರು ಅಷ್ಟೆಲ್ಲ ಕೇರ್ ಎಲ್ಲ ತಗೊಳ್ಳೋದಿಲ್ಲ ಆಗಿತ್ತಲ್ವಾ ಆ ಕಾಲಕ್ಕೆ.
ಹ್ಞೂ ಹ್ಞೂ ಈಗ ಅಡ್ಡಿಲ್ಲ.
ಈಗ ಅಡ್ಡಿಲ್ಲ, ಆ ಕಾಲಕ್ಕೆಲ್ಲ ಅದೆಲ್ಲ.
ಈಗ ಯಾರೂ ಇಲ್ಲ. ಈ
ಅಲ್ಲಿ ಈ ಸ್ವಲ್ಪ ಆದ್ರೂ ಸ್ಯಾಲ್ರಿ ಸಿಗ್ತದಮ್ಮ ಒಂದ್ ಮಟ್ಟಕ್ಕಾರು ಜೀವನಕ್ಕೆ ಆಗೋಷ್ಟು?
ಹಾಂ, ಮಗಿ ಸಿಗ್ತದೆ, ಮಗಿಗೆ.
ಈ ಮಗುಗೆ ಎಷ್ಟು ಕೊಡ್ತಾರೆ ಈಗ?
ಮಗುಗೆ 2000.
2000 ಕೊಡ್ತಾರಾ? ಹಾ, 800.
ಅವನಿಗೆ 800, ನಂಗೆ 800.
ಅವನಿಗೇನು ಕಮ್ಮಿ ಕೊಡ್ತಾವ್ರೆ?
ಏನು ಗೊತ್ತಿಲ್ಲ, ನಂಗೆ 800.
ನಿಮ್ಗೂ 800. ನಿಮ್ಗಂದ್ರೆ ವಿಧವಾ ವೇತನ ಬರ್ತದಲ್ಲ, ಆ ಸಲುವಾಗಿ 800 ರೂಪಾಯಿ ಸಿಗುತ್ತೆ.
ಇದುವೇ. ಹಾಂ ಹಾಂ, ಅಷ್ಟೇ ಅಷ್ಟೇ.
ಅಮ್ಮ, ನೀವು ಈಗ ಮುಂದೆ ಏನ್ ಮಾಡ್ಬೇಕಂತಿದ್ರಿ? ಮನೆ ಕಟ್ಟೋ ಆಲೋಚನೆ ಇದೆಯಾ ಅಥವಾ ಯಾರೋ ಸಹಾಯ ಮಾಡ್ರ? ಗೌರ್ಮೆಂಟ್ ಇಂದ ಎಷ್ಟು ಬರುತ್ತಂತ ಹೇಳಿದ್ರ ನಿಮ್ಗೆ?
ಇಲ್ಲಿ ಪಂಚಾಯತ್ರಾಗ ಸಣ್ಣ ಬರ ಬರೀ 6000 ಸಿಗ್ತದೆ ಅಂದ್ರು.
6000 ಸಿಗ್ತದಂತ. ಅದ್ ನೀವೇನ್ ಮಾಡ್ಕೋ, ಅಟ್ಲೀಸ್ಟ್ ಅದು ಕಟ್ಟೋಕ್ಕೂ ಆಗಲ್ಲ ಅನ್ಸ್ತದ ಅಲ್ವಾ? ಅದು ಕಟ್ಟೋಕ್ಕೂ ಆಗಲ್ಲ.
ಒಂದು ಲೋನ್
ಅಮ್ಮ, ಜಾಗ ಸ್ವಂತದ್ದ?
ಜಾಗ ಸ್ವಂತದ್ದು ಅದು ನಮ್ಮ ಇದಿಲ್ಲ, ನಮ್ಮ ಹೆಸರಿಲ್ಲ.
ಸಮಯಕ್ಕೆ ತರ ಉಂಟಾ?
ಹಾಂ,
ರೆಕಾರ್ಡ್ ಇಲ್ಲ?
ರೆಕಾರ್ಡ್ ಇಲ್ಲ.
ಸಮಯಕ್ಕನೂ ಇಲ್ಲ, ರೆಕಾರ್ಡ್ ಮೇಲೆ ನನ್ನ ಗಂಡನ ಹೆಸರೇ ಇಲ್ಲ.
ಹೌದಾ? ಹಾ ಹಾ.
ಅಕ್ಕನ ಜಾಗನೇ ಇದು.
ಮತ್ತೆಲ್ಲೂ ಜಾಗ ಇಲ್ಲ ನಿಮ್ಗೆ? ಗದ್ದೆ ಗಿದ್ದೆ ಏನಿಲ್ಲ,
ಎಂಥದ್ದು ಇಲ್ಲ, ಎಂಥದ್ದು ಇಲ್ಲ. ಇದೊಂದಿಷ್ಟು ಕೋಟಿ ಜಾಗ ಉಂಟು.
ಕೂತ್ ಜಾಗ ಮಾತ್ರ, ಅದು ನಿಮ್ಮ ಹೆಸರಿನಾಗೂ ಇಲ್ಲ.
ಮನೆ ಹೆಸರಾಗಿದೆ. ಮನೆ
ಮನೆ ಉಂಟು ಹೆಸರಾಗ ಅಂದ್ರೆ ಆ
ಮನೆಯಲ್ಲ ಅಂದ್ರೆ ಪಂಚಾಯತ್ ಟ್ಯಾಕ್ಸ್ ಅದು ಇದು ಎಲ್ಲ ಇರ್ಬೇಕಿತ್ತು.
ಹಾಂ, ಅದು ನನ್ನ ಹೆಸರು. ಹಾಂ, ಅದು ನನ್ನ ಹೆಸ್ರಾಗಿಲ್ಲ, ಗಂಡನ ಹೆಸ್ರಾಗ ಉಂಟು.
ಹೌದು. ಈಗ ಒಂದು ಮನೆ ಕಟ್ಟುದಾದ್ರೆ ತುಂಬಾ ಖರ್ಚಾಗ್ತದಲ್ವಾ? ಹೌದು. ಏನ್ ಮಾಡ್ಬೇಕಂತಿದ್ರೆ ಅಮ್ಮ ಮುಂದೆ?
ಓಹ್, ಎಂಥರು ಮಾಡಿದೆ ಅಳದು ಸಣ್ಣಕ್ಕೊಂದು ಮಾಡ್ಕೊಂಡೆ.
ಇದನ್ನೇ ಸ್ವಲ್ಪ ಸರಿ ಮಾಡ್ಕೋಬೇಕಂತಿದ್ರೆ.
ಇದನ್ನ ಸರಿ ಮಾಡಕ್ ಆಗುದಿಲ್ಲ, ಆಗುದಿಲ್ಲ.
ಆದ್ರೆ ಇದಾಗುದಿಲ್ಲ ನಮ್ಮ ಚಾನ್ಸ್ ನೋಡಿ, ಗೋಡೆ ಎಲ್ಲ ಮಣ್ಣು, ನಾಳೆ ಒಂದು ಕಲ್ಲು ಬಿದ್ರು ಸಾಕು, ಅಷ್ಟು ಏನು ಇಲ್ಲ.
ಇಲ್ಲಂತೂ ಗೋಡೆ ಪೂರ್ತಿ ಇಲ್ಲಿ ಹೋಗೋದಷ್ಟು. ಹಾಂ, ಸಾಕು.
ಇದು ಏನದ?
ಮೈ ಮೇಲೆ ಬೀಳ್ತೈತಿ, ನಾವು ಬಿಟ್ಟು ಮಲ್ಕೊಳ್ಳೋದು ಬಿಟ್ಟು.
ಹೌದು, ನೀವೊಂದು ಅಂದಾಜು ಮಾಡೋದಕ್ಕೆ ಬಚಾವಾದ್ರಿ ನೀವು.
ನಾವು ಹೇಳ್ತಿ.
ಇಲ್ಲಾಂದ್ರೆ ಆಲ್ಮೋಸ್ಟ್ ನೀವು ಅದೇ ಹಾಲಲ್ಲೇ ಮಲ್ಕೋಬೇಕಿತ್ತು ಅಲ್ವಾ?
ಹಾಂ ಹಾಂ, ಅದು ಯಾವಾಗಲೂ ಅಲ್ಲಿ ಬ್ಯಾಸ್ಗೆ ಟೈಮಲ್ಲೇ ಮಲಗಿದ್ದು.
ಅಲ್ಲೇ ಮಲ್ಕೋ.
ಮಳೆಗಾಲ ಬಂದ್ಮೇಲೆ ಗೋಡೆ ಮನೆ ಎಲ್ಲ ಸುತ್ತೆಲ್ಲ ಸೊರು ಕಡಿತ ಅವ ನಾವು ಅಲ್ಲಿ ಮಲ್ಕೊಂಡು.
ಹೌದು. ಅಡಿಗೆ ಏನ್ ಮಾಡ್ರಿ ಅಮ್ಮ ಇವತ್ತು?
ಬೆಳಿಗ್ಗೆ
ಏನು ಮಾಡ್ಲಿಲ್ಲ ಈಗ ಕೆಲಸ.
ಮಾಡೋಗಿದ್ರ?
ಈಗ ಬಂದೆ, ಈಗ ಬರಲಿಲ್ಲ ಇನ್ನು ಕೆಲಸ.
ಈಗ ಒಂದು ಅಡಿಗೆ ಮಾಡೋಗೋಣ ಅಂತ.
ನಾ ಬರೋದಿನ್ನ ಲೇಟ್ ಉಂಟು ಮತ್ತು.
ಹೌದು, ಒಂದು ಚಿಕ್ಕ
ಅದು ಇದಕ್ಕಾಗಿ ಬಂದು
ಬಂದ್ ಗಂಟೆಗ
ಬಡವ ತಗೊಬಂದಿರಲ್ಲ
ಅರ್ಧಂಬರ್ಧ ಮಾಡಿ ಬಂದೆ.
ಅಮ್ಮ. ನೀವಾರು ಆರೋಗ್ಯವಾಗಿದ್ರ ಈಗ? ನಿಮ್ಮ ಆರೋಗ್ಯದ ಏನು ತೊಂದರೆ ಇಲ್ವಾ?
ತೊಂದರೆ ಇದೆ, ಯಾರು ಹೇಳೋದು.
ಹೌದು.
ನಿನ್ನೆ ಹಾಸ್ಪಿಟ್ಲಿಗೆ ಹೋಗಿ ಬಂದೆ, ಒಂದು ಹೊಟ್ಟೆ ಒಂಥರ ಗ್ಯಾಸ್ಟ್ರಿಕ್ ಆಗೋದು.
ಹೌದಾ? ಸರಿ ಅಮ್ಮ. Thanks. ಒಂದು ನಮ್ಮ ಹತ್ರ ಹೇಳೋಕ್ಕಾಗ್ತದೆ ನಮ್ಮ ಜೊತೆ ಮಾತಾಡೋದು. ನಡೆಯೋಕೆಲ್ಲ ಆಗ್ತದ?
ತಳಪಳ.
ನಡೀತಾಳೆ, ಆದ್ರೆ ಮೆಟ್ಲೆಲ್ಲ ಇಳಿಬೇಕಿದ್ರೆ ಸ್ವಲ್ಪ ಕಷ್ಟ.
ಹಾಂ, ಇಲ್ಲೆಲ್ಲ ಇಳೋಕ್ಕಾಗುದಿಲ್ಲ ಅವಳಿಗೆ.
ಇಳಿಯೋಕೆಲ್ಲ ಕಷ್ಟ ಆಗ್ತದ?
ಹಾ, ಇಳಿಬೇಕಲ್ಲ, ಎಲ್ಲ ಬೀಳ್ತಲೇನೋ ಅಂದ್ರೆ ಹೆದರಿಕೆ.
ಓಕೆ ಓಕೆ. ತಮ್ಮ ನೋಡ್ಬೇಕನ್ಸಲ್ವಾ ನಿಂಗೆ?
ತಮ್ಮಲ್ಲ, ಅಣ್ಣ ಅಣ್ಣ ಅಣ್ಣ
ತಮ್ಮಣ್ಣ ಅಣ್ಣ ಅವನು ಇದೇ ತರ ಇದ್ದ.
ಅಣ್ಣನ ನೋಡ್ಬೇಕನ್ಸ್ತದ?
ನಾವು ಇದ್ದ ಅಯ್ಯೋ, ಅವ್ನು ಬರೋದ್ ಬೇಡ ಅಂತ ಅವಳು.
ಆమె ಈ ಥರ ಹೊಡಿತಾನ ನಿಂಗೆ?
ಹ್ಮ್
ಕರ್ಕರಿ ಕೊಡ್ತಾ ಇಲ್ಲ.
ಕರ್ಕೆರಿ ಕೊಡ್ತಾನ?
ಹ್ಮ್
ಆ ಸಲುವಾಗಿ ಅವ ಅಲ್ಲೇ ಇರ್ಲಿ ಅನ್ಸ್ತದಲ್ಲ.
ಅವನ ಅಜ್ಜಿ ಮನೆ ಬಿಟ್ಟು
ಹ್ಮ್ ಕರ್ಕ ಬರೋದ್ ಬೇಡ ಅಂತ ಅವಳು.
ಹೌದು.
ಅಕ್ಕ ಬರೋದೇ ಬೇಡ.
ಮನೇಲಿ
ನೀ ಅಜ್ಜಿ ಮನೆಗೆ ಹೋಗಿದ್ಯಾ?
ಹೋಗಿದ್ಲು.
ದಿವಸನೂ ಹೋಗಿದೆ.
ಹ್ಮ್
ಇನ್ನೂ ಒಂದೇ ದಿವಸ ಹೋದ್ದ?
ಹ್ಮ್.
ಅದಾದ್ಮೇಲೆ ಕರ್ಕೊಲ್ವಾ?
ಇಲ್ಲ ಇಲ್ಲ, ಇಲ್ಲೇ ಇದ್ದೆ.
ಹಾ, ಯಾವಾಗೂ ಇಲ್ಲೇ ಇರೋದು. ಈ ಮನೆ ಬಿಟ್ಟೆ ಅಂತ ಗೊತ್ತಿಲ್ಲ ನಿಂಗೆ.
ಇಲ್ಲ.
ಹ್ಮ್
ಹಾಸ್ಪಿಟ್ಲಿಗೆ ಎಲ್ಲಾರು ಹೋಗಿದ್ಯಾ?
ಆಸ್ಪತ್ರೆಗೆಲ್ಲ ಕರ್ಕೊಂಡು ಹೋಗ್ತಾನೆ.
ಅದೊಂದೇ
ಆಸ್ಪತ್ರೆ ಕರ್ಕೊಂಡು ಹೋಗ್ತದೆ ಇಲ್ಲೇ
ಹ್ಮ್
ಅಷ್ಟೇ ಅಲ್ಲ?
ಬೆಳಗ್ಗೆ ಆಸ್ಪತ್ರೆ.
ರಸ್ತೆ, ದೇವಸ್ಥಾನ ಹೋಗಿದ್ಯಾ?
ಹ್ಮ್ ಏನ್ ಅಂದ್ರೆ
ಇಲ್ಲ.
ಸೋಡಿಗೆದ್ದೆ ಹೋಗಿದ್ಯಾ?
ಜನ ನೋಡ್ರೆ ಆಗುದಿಲ್ಲ ಅವಳಿಗೆ.
ಜನ ನೋಡ್ರೆ ಆಗೋದಿಲ್ಲ, ಫುಲ್ ಜನ ಇರ್ತಾರೆ.
ಏನಾಗ್ತದೆ? ಆಗಲ್ವಾ?
ಹ್ಮ್ ಬೀಳುವಂಗತ್ತೆ.
ಹ್ಮ್.
ಹ್ಮ್ ಹ್ಮ್
ತಲೆ ಸುತ್ತು ಬರುತ್ತಾ? ಹೌದಾ?
ಬಿಸಿಲು ಇರ್ತದೆ.
ಪೀಡಿಸ್ತಾರ.
ನೀ ಶಾಲೆಗೆ ಏನಾರು ಹೋಗಿದ್ಯಾ?
ಬಿಸಿಲು ಇದು ಮಾಡ್ತಾನೆ.
ಹೋಗಿದ್ಯಾ?
ಹ್ಮ್.
ಕಳಿಸಿದ ಮುಂಚೆ?
ಹ್ಮ್ ಏನು ಕಲೀಲೇ ಇಲ್ಲ.
ಆಮೇಲೆ?
ಅವಳಿ ಮತ್ತು ಪಿ ಸಿಟಿ.
ಹ್ಮ್.
ಪೀಡಿಸುಂಟು.
ಹೌದಲ್ಲ?
ಬಿಡ್ಸಿ.
ಹ್ಮ್.
ಹೌದಾ? ಸ್ನೇಹಿತರೆ ನೋಡಿ, ನಾವು ನಮ್ದೇ ದೊಡ್ಡ ಕಷ್ಟ ಅಂತ ಅನ್ಕೋತೀವಿ ಎಲ್ಲ ಸಂದರ್ಭದಲ್ಲೂ. ನಮ್ಗೇನಾದ್ರೂ ಒಂಚೂರು ಹೆಚ್ಚು ಕಮ್ಮಿ ಆದ್ರೆ ನಾವು ದೇವರನ್ನ ಶಪಿಸ್ತೀವಿ. ನಮ್ಗೆ ಹಿಂಗ್ ಕೊಟ್ಟಿದ ದೇವ್ರಂತ ನಾವು ಈ ಸಂದರ್ಭದಲ್ಲಿ ಖುಷಿ ಪಡ್ಬೇಕಷ್ಟೇ. ಇವರ ಸಂಕಷ್ಟಗಳನ್ನ ನೀವು ನೋಡಿದ್ರಿ. ಸಪೋಸ್ ಯಾರಾದ್ರೂ ತುಂಬಾ ಜನ ಏನೇನೋ ಸಲುವಾಗಿ ಯಾವ್ಯಾವ್ದೋ ಕ್ರೀಡಾಕೂಟ ಅದು ಇದು ಎಲ್ಲದಕ್ಕೂ ಸಾಕಷ್ಟು ಕೈ ಬಿಚ್ಚಿ ಹಣ ಕೊಡ್ತಾರೆ. ಬಟ್ ಅದು ಎಷ್ಟರ ಮಟ್ಟಿಗೆ ಸದ್ವಿನಿಯೋಗ ಆಗುತ್ತೆ ಅಂತ ಹೇಳೋದು ನನಗೂ ಕೂಡ ಗೊತ್ತಿಲ್ಲ. ಬಟ್ ಇಂಥ ಜಾಗದಲ್ಲಿ ನೀವೇನಾದ್ರೂ ಹಣ ಕೊಟ್ರೆ, ಇವ್ರಿಗೊಂಚೂರು ಜೀವನಕ್ಕೆ ಏನಾದ್ರು ಮಾಡಿಕೊಟ್ರೆ ಖಂಡಿತವಾಗಿಯೂ ಅದು ಪುಣ್ಯದ ಕೆಲಸ ಆಗುತ್ತೆ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲ್ ಅನ್ನ Subscribe ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.